अबादि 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 अबादि

kali inda matu angala nenna ನಾವು ಹೈದ್ರಾಬಾದ್ ದಿಂದ ಇಲ್ಲಿ ಬೆಳಗಾವ್ಗೆ ಬಂದ್ವಿರಿ ಬೆಳಗಾವಿದಿಂದ ನಾನು ನೆಕ್ಸ್ಟ್ ಪಾರಿಶ್ ಮಾಡ್ಕೊಂತಿದ್ನಿ ಬಿಡಿ ಬಸ್ ಹತ್ತುವಾಗ ಹಿಂದ್ಗಡೆ ಹಾಕಿರೋ ಬ್ಯಾಗ್ ಜೀಪ್ ಓಪನ್ ಮಾಡಿ ನಂದು ಸೈಡ್ ಬ್ಯಾಗ್ ತಗೊಂಡಿದ್ರು ಅದರೊಳಗೆ ನಂದು ಕ್ಯಾಶು ಆಮೇಲೆ ತಾಳಿ ಇತ್ತು ಮೂರು ತೊಳೆ ಮೇಲೆ ಗಂಟೆ ನಿತ್ತು ಆಮೇಲೆ ಪೊಲೀಸ್ರವರಿಗೆ ಆಮೇಲೆ ಕಂಡಕ್ಟರ್ ಸರ್ನ ಕರ್ಕೊಂಡು ನಾವು ಪೊಲೀಸವರಿಗೆ ಕಂಪ್ಲೇಂಟ್ ಮಾಡಿದ್ವಿ ರೀ ಪೊಲೀಸವ್ರು ಸರ್ಚ್ ಮಾಡುವಾಗ ಯಾರೋ ಕಿಡಿಕೆಯಿಂದ ಗಂಟೆ ನಷ್ಟ ರೀ ಇವಾಗ ನಮಗೆ ಸಿಕ್ಕಿರೋದು ಗಂಟೆ ನಷ್ಟ ರೀ ಇನ್ನೂ ನನ್ನ ಪರ್ಸು ಸಿಕ್ಕಿಲ್ಲ ಆಮೇಲೆ ಪರ್ಸ್ ಒಳಗೆ ನಂದು ಕ್ಯಾಶ್ ಐತಿ ಕ್ಯಾಶೂ ಸಿಕ್ಕಿಲ್ಲ ಆಮೇಲೆ ಡಬ್ಬಿ ರೀ ಈಗ ಅದು ತಾಳಿ ಇಟ್ಟಿದ್ದು ಇನ್ನು ನಮ್ಗೆ ಪರ್ಸು ಸಿಕ್ಕಿಲ್ಲ ಕ್ಯಾಶು ಸಿಕ್ಕಿಲ್ಲ ಅದನ್ನ ಎನ್ಕ್ವೈರಿ ಮಾಡ್ತಾರೆ ಕ್ಯಾಶು ಐದು ಸಾವಿರ ಮೇಲೆ ಇಲ್ಲ ಸರ್ ಹತ್ತೋಗಿಡಿ ನಮಗೂ ಗೊತ್ತಾಗಿಲ್ಲ ಯಾರಿದ್ರು ನಾನು ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲರಿ ಸರ್ ಅಂದ್ರೆ ನಾನು ಎರಡು ಮಕ್ಕಳು ಇದ್ವಲ್ಲ ತಗೊಂಡು ಹತ್ತೋದ್ರಲ್ಲಿ ನಾನು ಅಬ್ಸರ್ವ್ ಮಾಡಿಲ್ಲ ಸರ್ ಅವ್ರು ಎನ್ಕ್ವೈರಿ ಮಾಡ್ತಿದಾರೆ ಮುಂದಿನ ಹಾ ಅವ್ರು ಬಂದು ಎನ್ಕ್ವೈರಿ ಮಾಡಿದ ನಂತರ ಬಸ್ಸಿನ ಗಾಲಿ ಪಕ್ಕ ಸಿಕ್ಕೇತ್ರಿ ನಮ್ಮ ಹೆಸರು ಅಕ್ಷತಾ ಬಸವರಾಜ್ ಕುಂಡೂರಿ